ಲಾ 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 ಲಾ. ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸು ವಿದ್ಯಾಲಯ, ನಾನಾಡು ಉಸಿರಲ್ಲಿಯೂ ಮುದ್ದಾದ ನೆನಪೊಂದಿದೆ, ನನ್ನಲ್ಲೇ ಉಳಿದೋಗಿದೆ. ಕಾಲ ಕಳೆದೋಗಿ ದಿನ ಉರುಳಿದೆ, ನೆನಪು ನಮ್ಮಲ್ಲೇ ಉಳಿದೋಗಿದೆ. ನನ್ನಾನೆಯ ಜ್ಞಾಪಕ ಎಂದೆಂದು ಮರೆಯಾಗದು, ನನ್ನಿಂದ ದೂರಾಗದು. ಕಣ್ಣಾರೆ ನಾ ಕಂಡ ದೇವಾಲಯ, ಬೆಂತಟ್ಟಿ ಮುನ್ನಡೆಸು ವಿದ್ಯಾಲಯ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, ಚಪ್ಪಾಳೆ.
ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯಪಾಲಿ.
आरंभ है प्रचंड बोल मस्तकों के झुंड, आज जंग की घड़ी की तुम गुहार दो।
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿ.
ಏಕ್ ದೋ ಕರೆಕ್ಟ್ ಸ್ವಿಮ್ ಮಾಡ್ರಿ. ಏಕ್ ದೋ, ಏಕ್ ದೋ, ಒನ್ ಟೂ, ಏಕ್ ದೋ, ಏಕ್ ದೋ.
ಹೇ ಶಾರದೆ ದಯಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆಯ ಅಮೃತ ಕುಡಿಸೋ ತಾಯಾಗಿ.
ಪ್ರಯೋಗದ ಮೂಲಕ ಇವತ್ತಿನ ಈ ಕಾರ್ಯಕ್ರಮವನ್ನ ಅಧಿಕೃತವಾಗಿ ಚಾಲನೆಗೊಳಿಸಬೇಕು, ಉದ್ಘಾಟನೆ ಮಾಡಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಗಾಳಿ ಹೆಚ್ಚಾತು ಅಂದ್ರೆ ಬರ್ಲಾಕ ಮನಿತ್ ನೋಡ್ರಿ, ಮನಿತ್ ನೋಡ್ರಿ, ಲೈಟ್ ಐತ್ ನೋಡ್ರಿ.
ಉಷ್ಣ ಶಕ್ತಿಯಿಂದ ವಿದ್ಯುತ್ ಶಕ್ತಿ ಉತ್ಪಾದನೆ.
ನೋಡಿ, ಇದು ಬೈಕ್ ಇದೆ, ಮುಂದಿನ ಮಹಾ ಮಸ್ತಿಷ್ಕ ಇದೆ. ಇಲ್ಲಿ ನೋಡಿಲ್ಲ, ನಮ್ಮ ತಲೆ ಐತ ಇದೆ, ಇದು ಮುಂದಿನ ಮಹಾ ಮಸ್ತಿಷ್ಕ ಇದೆ. ಇದೇನು
ಇಲ್ಲಿ ಹೆಚ್ಚ ವಿದ್ಯುತ್ತನ್ನ ಒಂದು ಬೀಕರ್ ತೊಗೋತೀವಿ, ಅದ್ರೊಳಗೆ ನೀರು ತುಂಬ್ತೀವಿ, ಎರಡು ಪುನಃ ತೊಗೋತೀವಿ, ಇಲ್ಲಿ ಎರಡು ಮೊಳೆ ತೊಗೋತೀವಿ. ಇದನ್ನ ವಿದ್ಯುತ್ತನ್ನ ಹರಿಸ್ತೀವಿ.
ಹರಿಸ್ತೀವಿ.
ಹಾಂ, ಇದ್ರೊಳಗೆ ಈ ಕಡೆ ಕ್ಯಾಥೋಡ್ನಲ್ಲಿ ಹೈಡ್ರೋಜನ್ ಆಕೈತಿ, ಬಂದು ಸೇರ್ತೈತಿ. ಇಲ್ಲಿ ಆ್ಯನೋಡ್ನ್ಯಾಗ ಆಕ್ಸಿಜನ್ ಬಂದು ಸೇರ್ತೈತಿ. ಸೇರಾಂತ್ಲೆ
ಇದ್ರಾಗ ಹೈಡ್ರೋಜನ್
ಹೈಡ್ರೋಜನ್ ಇದು ಎರಡು ಪಟ್ ಇರ್ತೈತಿ, ಆಕ್ಸಿಜನ್ಕಿಂತ ಎರಡು ಪಟ್ ಇರ್ತೈತಿ. ಹಾಂ, ಹೈಡ್ರೋಜನ್ ಇದು ಒಂದು ಪಟ್ ಇರ್ತೈತಿ.
ಇದಕ್ಕೆ ಈ ಪ್ರಯೋಗ
ನೀರಿನ ವಿದ್ಯುತ್ ವಿಭಜನೆ.
ನೀರಿನ ವಿದ್ಯುತ್
ನೀರಿನ
ವಿದ್ಯುತ್
ಸೌರ ಶಕ್ತಿಯಿಂದ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗ್ತೈತ್ರಿ. ಹಂಗ ಸೂರ್ಯನ ಕಿರಣಗಳಂತ್ರಿ.
ಬಂದ್ ಮಾಡಿದ್ರೆ ಬಂದ್ ಆಕತಿ.
ಹಾಂ.
ಸಿಲಿಕಾನ್ ಸಿಲಿಕಾನ್ ಮತ್ತು ಜರ್ಮೇನಿಯಂ ಅಂತಕ್ಕಂಥದ್ದು ಮಾಡಿರ್ತಾರೆ. ತಿಳಿತಲ್ಲ?
ಅಧ್ಯಾಯದಲ್ಲಿರುವ ಅಂಶಗಳು. ಆ ಪಾಠದಲ್ಲಿರುವ ಅಂಶ ಇಟ್ಕೊಂಡು ನಾವೊಂದು ಗಾರ್ಡನ್ ಟೈಪ್ ತ್ರಿಕೋನಮಿತಿಯ ಉದ್ಯಾನವನ ಮಾಡಿದ್ವಿ. Sine theta equal to ಅಭಿಮುಖ ಬಾಹು ವಿಕರ್ಣ ರೀ, ಕಾಸ್ ಥೀಟಾ ಈಕ್ವಲ್ ಟು ಪಾರ್ಶ್ವಬಾಹು. ಈ ಟ್ಯಾನ್ ಇರೋದನ್ನ ಕಾಟ್ ರೀ, ಹಂಗ ಸೈನ್ ಇರೋದ ಕೊಸೆಕ್ ಥೀಟಾ ಇರ್ತೈತಿ, ಹಂಗ ಕಾಸ್ ಇರೋದ ಸೆಕ್ ಥೀಟಾ ರೀ. ಮತ್ತೆ ತ್ರಿಕೋನಮಿತಿಯ ಇವು ಕೋನಗಳಿರ್ತಾವಲ್ಲ ರೀ, ಜೀರೋ ಡಿಗ್ರಿ, ನೈಂಟಿ ಡಿಗ್ರಿ, ಅವನ್ನ ಪ್ರತಿಯೊಂದು ಕೂಡಿಸಿದ್ರ ಅದ್ರ ಕೋನ ಉಂಟಾಗತ್ತೆ. Cos zero degree equal to one, thirty degree equal to root two by two. ಪ್ರತಿಯೊಂದು ಕೋನ.
सारा जहां देख लिया है, कहीं भी तेरे जैसा कोई नहीं है। अस्सी नहीं सौ दिन दुनिया घुमा है, नहीं कहीं तेरे जैसा कोई नहीं। मैं।
ಭವಿಷ್ಯ ಬರೆವಂತ ತಂದೇನೋ ಆಗಿ, ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ. ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ ಸುತ್ತ, ಅವತಾರ ನಾನಾ ರೂಪವೋ.
ಬಾಳಲ್ಲಿ ಲೆಕ್ಕ ಎಷ್ಟು ಮುಖ್ಯ ಎಂಬುದ ಬೆರಳಲ್ಲೇ ತೋರಿ ಕಲಿಸಿದ ಗುರುಗಳೇ.
ಸ್ವಾತಂತ್ರ್ಯ ಸಿಗುವಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಾಧನೆಗಳು. ಸಾಮಾಜಿಕ ಸ್ವಾತಂತ್ರ್ಯ ಇಲ್ಲದ ರಾಜಕೀಯ ಸ್ವಾತಂತ್ರ್ಯ ಅರ್ಥ ಏನು ಎಂದರು. ಜಾತಿ ವ್ಯವಸ್ಥೆಯ ವಿನಾಶಕ್ಕೆ ಹೋರಾಟಗಳನ್ನು ರೂಪಿಸಿದರು. ಮಹತ್ ಕೆರೆ ಮತ್ತು ಕಾಲಾರಾಮ್ ದೇವಾಲಯ ಚಳವಳಿಗಳನ್ನು ರೂಪಿಸಿದರು.
झांसी का स्वाभिमान नहीं झुकने राव की पत्नी, नवलकर वसु की वधु, प्रतिज्ञा करती जब तक शरीर में प्राण।
सलाम वालेकुम, मेरा नाम रजिया सुल्तान, दहली राज के शान
ಬೀಡೈತಿ, ಅಂಜಿಕೆ ಎಂಬುದರ ಅರಿಯದ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗುಡಿ ಐತಿ ಅಂತ ನಾಡಗ.
ಉತ್ತಿರೆ ಬಿತ್ತಿರೆ ನಿಮಗೇಕೆ ಬೇಕು ಕಪ್ಪ? ನಿಮ್ಮ ತಾತ ಮುತ್ತಾತರಿಂದ ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ ಇದು, ಇದು ಕನ್ನಡಿಗರ ಆಸ್ತಿ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಅಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೆ. ತಪ್ಪು ಸರಿಯ ತಿದ್ದಿ ತಿಳಿ ಹೇಳಿ ಸಮಬುದ್ಧಿ, ನಮ್ಮ ಚಿತ್ತ ಶುದ್ಧಿಯಾಗೋ ಹಾದಿ. ಎಷ್ಟೇ ದೂರ ಹೋದ್ರೂ ಮರಿಬೇಡ ನಿನ್ನ ಬೇರು, ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ಪಾಠಶಾಲಾ, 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 ಪಾಠಶಾಲಾ. ಓ ಓ ಓ ಓ.
ದೇಶಕ್ಕೆ ಯೋಧ, ನಾಡಿಗೆ ರೈತ, ಬಾಳಿಗೆ ಗುರುವೊಬ್ಬ ತಾನೆ. ಅಕ್ಷರ ಕಲಿಸೋ, ಜ್ಞಾನ ಅಳಿಸೋ, ಅವನೂನು ಅನ್ನದಾತಾನೇ.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸಿಹುದು? ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನದೆಂದು. ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ, ನಮ್ಮ ಸ್ನೇಹವಿದು ಇರಲಿ ಶಾಶ್ವತ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಸೇರಿಕೊಂಡು ನಮ್ಮ ದಾರಿ, ಬದುಕು ಎಷ್ಟು ಚಂದವೆಂದು ಸಾರುತ್ತಿಹುದು ಸಾರಿ ಸಾರಿ. ನೀವು ನೀವು ಅಂತ ಶುರುವಾಯ್ತು ಮೊದಲು, ಲೋಲೋ ಅಂತ ಈಗ ಬದಲು. ನಮ್ಮ ನಡುವೆ ಇಲ್ಲ ಕೊಂಚ ಸಂಕೋಚವು, ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ, ನಮ್ಮ ಸ್ನೇಹವಿದು ಇರಲಿ ಶಾಶ್ವತ.